ಹಾಯ್ ಹಲೋ ಫ್ರೆಂಡ್, ಹೆಂಗಿದ್ದೀರಿ? ನಾವು ಆರಾಮಿದ್ದೀವಿ, ನೀವು ಆರಾಮಿರಬೇಕು ಫ್ರೆಂಡ್ಸ್. ಬನ್ನಿ ನಮ್ಮ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದೇನಪ್ಪ ಇವ್ರು ಹೂ ತೋರಿಸ್ತಾ ಇದ್ದಾರೆ ಈ ಥರ ಅಂತ ತಿಳಿದಿರಾ ಫ್ರೆಂಡ್ಸ್? ಇದು ನನ್ನ ಮಗನಿಗೆ ರೋಡಲ್ಲಿ ಬರ್ತಾ ಸಿಕ್ತಂತೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅದನ್ನೇ ಹಿಡ್ಕೊಂಡು ಬಂದಿದ್ದಾನೆ, ಅದನ್ನೇ ತೋರಿಸ್ತಾ ಇದ್ದೆ ನಿಮಗೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಮೋಸ್ಟ್ಲಿ ಇದು ಮದುವೆಗೆ ಡೆಕೋರೇಷನ್ ಮಾಡೋದು ಇರ್ಬೋದು, ಇಲ್ಲ ಕಾರುಗಳಿಗೆ ಡೆಕೋರೇಷನ್ ಮಾಡ್ತಾರಲ್ಲ ಅದಿರ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ಇದು ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ ನಮ್ಮ ಹೂ ನೋಡಿ, ನಮ್ಮ ಕುರಿಗಳೆಲ್ಲ ಏನೋ ತರ್ತಿದ್ದೀನಿ ಅಂತ ಎಲ್ಲ ಕೂಗಾಕ್ ಕುಂತ್ಬಿಟ್ಟಿದ್ದಾವೆ, ತಿನ್ನೋದಂತ ಮಾಡಿದವ ಏನೋ ನೋಡೋಟ. ನೋಡಿ ನಮ್ಮ ಮಿನ್ನು ಕೂಡ ಇವತ್ತು ಈ ಥರ ಮಾಡ್ತದ ನೋಡ್ರಿ ಇಲ್ಲಿ. ಮಿನ್ನು ಮಿನ್ನು ಅವನು ಇವತ್ತೇನೋ ತಂದಿದ್ದಾಳ ಕೊಡ್ತಾ ಇಲ್ಲ ಅಂತ ಅವನು ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಇವತ್ತು. ನೋಡಿ ಫ್ರೆಂಡ್, ನಾನು ನಿನ್ನೆ ಹೋಗಿ ಸ್ವಲ್ಪ ಲೋನ್ ಮಾಡ್ತಾ ಇದ್ದೀನಿ ಅಂತ ಅಂದಿದ್ನಲ್ಲ ಫ್ರೆಂಡ್ಸ್, ಅದು ಲೋನ್ ಆಯಿತು ಅರವತ್ತು ಸಾವಿರ ರೂಪಾಯಿಗೆ. ಕಿವಿಂದು ಹೋಗಿ ಬಿಡಿಸ್ಕೊ ಬಂದೆ ಇವತ್ತು ಬೆಳಗ್ಗೆ ಹೋಗಿ ಹತ್ತುವರೆ ಅನ್ನಷ್ಟಲಿಗೆ ಹೋಗಿ ಬಿಡಿಸ್ಕೊ ಬಂದರು ನಮ್ಮ ಮನೆಯವರು. ಏನೋ ಒಂದು ಬಿಡಿಸ್ಕೊ ಬಂದ್ಮೇಲೆ ಏನೋ ಒಂದು ಖುಷಿ ಬಂತು ಫ್ರೆಂಡ್. ಯಾಕಂದರೆ ಇಟ್ಟ ಮೇಲೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ, ಬಿಡಿಸ್ಕೊ ಬಂದಮೇಲೆ ಖುಷಿ ಆಗುತ್ತೆ. ಆದರೂ ಹಾಗೆ ಬಿಡಿಸ್ಕೊ ಬರಲಿಲ್ಲ, ಒಂದು ಕಡೆ ಸಾಲ ಮಾಡೇ ಬಿಡಿಸ್ಕೊ ಬಂದ್ವಿ. ಬಿಡಿಸ್ಕೊ ಅಂತೂ ಬಿಡಿಸ್ಕೊ ಬಂದೆ ಫ್ರೆಂಡ್. ಯಾ ಮತ್ತು ಫಂಕ್ಷನ್ಗಳು ಇದಾವಲ್ಲ ಫ್ರೆಂಡ್, ಮತ್ತೇನು ಮಾಡೋದು, ಬಿಡಿಸ್ಕೊ ಬರಲೇಬೇಕು. ಆಮೇಲೆ ಕಷ್ಟ ಬಂದರೆ ಮತ್ತೆ ಇಡಕ್ಕೆ ಬರುತ್ತಲ್ಲ, ಏನು ಮಾಡೋದು. ಬನ್ನಿ ಫ್ರೆಂಡ್, ನೋಡಿ ನಿನ್ನೆ ಕಿವಿಯಲ್ಲಿ ಬಿಡಿಸ್ಕೊ ಬಂದಂತ ಹೇಳಿದ್ನಲ್ಲ ನಮ್ಮ ಮನೆಯವರು, ನೋಡಿ ಈ ಥರ ಅದಾವೆ. ಇವು ಹನ್ನೆರಡು ಗ್ರಾಮ್ ಇದ್ದಾವೆ ಫ್ರೆಂಡ್. ನಮ್ಮ ಮನೆಯವರು ಹನ್ನೆರಡು ಗ್ರಾಮು, ಆಮೇಲೆ ಒಂದು ಮೂರುವರೆ ಗ್ರಾಮಿಂದು ಎರಡು ಜೊತೆ ಕೊಟ್ಟಿದ್ದರು ನೋಡಿ. ಈ ಥರ ಇದ್ದಾವೆ ನೋಡಿ ಫ್ರೆಂಡ್, ಕಾಣಿಸ್ತಾ ಇಲ್ವೇನು ನೋಡಿ ಫ್ರೆಂಡ್, ಈ ಥರ ಇದ್ದಾವೆ, ಚೆನ್ನಾಗಿದ್ದಾವೆ. ಆವತ್ತಿನ ಡಿಸೈನ್ ಇದು, ಈಗ ಬೇರೆ ಬೇರೆ ಡಿಸೈನ್ ಬಂದಾವೆ ನೋಡಿ. ಆವಾಗಿನ ಡಿಸೈನ್ ಇದು ಒಂದು ಹನ್ನೆರಡು ಗ್ರಾಮೇ ಸ್ವಲ್ಪ ಅಷ್ಟೇ ಕಡಿಮೆ ಇದೆ ಅಂತೆ. ಈ ಥರ ನನಗೆ ಸೆಟ್ ಇಟ್ಟಿದ್ರು. ಆಮೇಲೆ ಮೂರುವರೆ ಗ್ರಾಮಿಂದು ಡೈಲಿ ಯೂಸಿಗೆ ಇಟ್ಟಿದ್ದು. ಈ ಥರ ಇಟ್ಟಿದ್ದಾರೆ ನೋಡಿ. ಇದು ಅವಾಗ ಅಂದರೆ ಒಂದು ಮಳೆಗಾಲ ಆ ಕಡೆ, ಇದಕ್ಕೆ ಅರವತ್ತು ಸಾವಿರ ರೂಪಾಯಿಗೆ ಇಟ್ಟಿದ್ದೆ ನಾನು. ನಿನ್ನೆ ಹೋಗಿ ಬಿಡಿಸ್ಕೊಬಂದರು ನಮ್ಮ ಮನೆಯವರು.
ಚೆನ್ನಾಗಿದ್ದಾವೆ. ಈಗ ಈ ಥರ ಗಟ್ಟಿ ಮಾಡಿಕೊಡಲ್ಲ, ಈಗ ಒಂದು ಸ್ವಲ್ಪ ಮಾಡೋಕ್ಕೆ ಹಾಕಿದರೆ ಚೆನ್ನಾಗಿ ಗಟ್ಟಿಯಾಗಿ ಮಾಡಿಕೊಡ್ತಾರೆ. ಇಲ್ಲಿ ಹಾಗೆ ರೆಡಿಮೇಡ್ ತಂದರೆ ಸ್ವಲ್ಪ ತೆಳ್ಳಗಿರ್ತವೆ. ಮದುವೆ ಸೀಸನ್ ಅಲ್ಲ ಫ್ರೆಂಡ್, ಈಗ ನೆಂಟರು ನಿಷ್ಟ್ರು ಮನೆಗೆ ಎಲ್ಲರ ಮನೇಲೂ ಈಗ ಮದುವೆ ಅದು ಇದು ಇರುತ್ತಲ್ಲ, ಮತ್ತೆ ಅದಕ್ಕೆ ಬಿಡಿಸ್ಕೊಬಂದು ಆಮೇಲೆ ನೋಡೋದು. ಕಾಣಿಸ್ತಾ ಇಲ್ಲ, ತೋರಿಸ್ತೇನೆ ನೋಡಿ ಈಗ. ನೋಡಿ ಈ ಥರ ಇದ್ದಾವೆ, ಚೆನ್ನಾಗಿದೆ. ಹಾಗೆ ನೋಡಿ ಫ್ರೆಂಡ್, ಇದು ಅಲ್ಲಿ ಬಿಗ್ ಬಜಾರ್ ಅಂತಾರಲ್ಲ, ಅದರಲ್ಲಿ ತಗೊಬಂದೆ. ಇದು ನೂರು ರೂಪಾಯಿ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಹಬ್ಬ ಬಂತೀಗ ಹದಿನೈದು ದಿನದಲ್ಲಿ ರಜೆ ಬಂತ, ಹೋಳಿಗೆ ಹಬ್ಬ ಮಾಡ್ತೇವೆ ನಾವು, ಕಟ್ಟಿನ ಸಾರು ಹೋಳಿಗೆ ಹಬ್ಬ. ಅದು ಸಾರು ಹಿಂಗೆ ತಕೊಳಕ್ಕೆ ಭಾಳ ಚೆನ್ನಾಗಾಗುತ್ತೆ ಅಂತ ಅದಕ್ಕೆ ನನಗೆ ಭಾಳ ಇಷ್ಟ ಆಯಿತು, ಅದಕ್ಕೆ ಬಿಡಲಿಲ್ಲ, ತಗೊಬಂದೆ. ನೋಡಿ ಒಂದು ಸತಿ ಸಾಂಬಾರು ತಗೊಂಡ್ರೆ ಒಂದಿಬ್ಬರಿಗಾದರೂ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಬಿಡಲಿಲ್ಲ, ಭಾಳ ಇಷ್ಟ ಆಗ್ಬಿಡ್ತು, ಅದಕ್ಕೆ ತಗೊಬಂದೆ. ಬರೀ ನೂರು ರೂಪಾಯಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್, ಈ ಹೂನ ನೋಡೋಣ, ಈ ಟಿ ವಿ ಮೇಲೆ ಇಡೋಣ ಅಂತ ಬಂದೇನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನೋಡಿ ಈ ಹೂವು ಈಗ ಈ ಟಿ ವಿ ಮೇಲೆ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತಿ, ತುಂಬ ಚೆನ್ನಾಗಿ ಕಾಣ್ತೈತೆ ನೋಡ್ರಿ ಈಗ. ನೋಡ್ರಿ ಚೆನ್ನಾಗಿ. ಇದೇನು ಶೀಲ್ಡ್ ಅಂತ ಕೇಳ್ತೀರಾ ಫ್ರೆಂಡ್ಸ್, ಇದು ನನ್ನ ಶೀಲ್ಡ್ ನೋಡ್ರಿ ಇದು. ನೋಡ್ರಿ ಹೊರಗಡೆ ತೋರಿಸ್ತೇನೆ ತಡ್ರಿ ಫ್ರೆಂಡ್. ಈಗ ಇಲ್ಲಿ ತುಂಬ ಕರೆಂಟ್ ಹೋಯ್ತು, ಕತ್ಲಾಗ್ಬಿಟ್ಟಿದೆ, ಕಾಣ್ತಾನೆ ಇಲ್ಲ. ಈ ಶೀಲ್ಡ್ ಫ್ರೆಂಡ್ಸ್, ಇದು ನಾನು ಅಡುಗೆ ಮಾಡೋಕೆ ಹೋಗ್ತೇನಲ್ಲ ಆವಾಗ ಇದು ಅಕ್ಷರದಾಸ್ ಅವರು ಕಾಂಪಿಟೇಷನ್ ಇಟ್ಟಿದ್ರು ಒಂದಿನ ಮೀಟಿಂಗಲ್ಲಿ. ಆವಾಗ ನಾನು ಅಡುಗೆಗಂತ ಭಾಗವಹಿಸಿದ್ದೆ ಅಲ್ಲಿ. ಅಲ್ಲಿ ನಾನು ಮಾಡಿದಂಥ ಅಡುಗೆಗೆ ಇದು ನನಗೆ ಶೀಲ್ಡ್ ಕೊಟ್ಟಿರೋದು ಇದು ನೋಡಿರಿ. ತರಬೇತಿ ಕೊಟ್ಟಿದ್ರು ಆವಾಗ ಕ್ರೀಡಾಕೂಟದಲ್ಲಿ ನಾನು ಅಡುಗೆಲಿ ಫಸ್ಟ್ ಬಂದಿರೋದು ನೋಡಿದ್ದು, ಅದಕ್ಕಾಗಿ ನನಗೆ ಶೀಲ್ಡ್ ಕೊಟ್ಟಿರೋದು ನೋಡಿ ಫ್ರೆಂಡ್. ನೋಡಿ ಕಾಣ್ತಿದೆಯಲ್ಲ ನೋಡಿ, ಈ ಥರ ಐತೆ. ನನ್ನ ಫಸ್ಟ್ ಪ್ರೈಸ್ ಬಂದಿತ್ತು ಫ್ರೆಂಡ್ ಅವಾಗ, ಅವ್ರು ಕೊಟ್ಟಿದ್ರು ನನಗೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ಒಲೆಗೆ ಬೇಕಿತ್ತಲ್ಲ, ಅದಕ್ಕೆ ಜೋಡಿಸ್ಕೊತಾ ಇದ್ದೀನಿ. ತಗೊಂಡೋಗಿ ಸ್ವಲ್ಪ ಹಾಕ್ಕೊಂಡು ಒಲೆಗೆ ಬೇಕಾಗುತ್ತಲ್ಲ, ಅದಕ್ಕೆ ಸ್ವಲ್ಪ ಜೋಡಿಸ್ಕೊತಾ ಇದ್ದೆ. ಇದೇ ನೋಡಿ ಫ್ರೆಂಡ್ ನಾನು ಮಧ್ಯಾಹ್ನ ಮೇಲೆ ಕೆಲಸ. ಶಾಲಿಂದ ಬಂದು ಕಸ ಪಾತ್ರೆ, ಮನೆಯಲ್ಲಿ ಅಡುಗೆ ಕಸ ತೆಗಿಯೋದು ಎಲ್ಲ ಮಾಡೋಷ್ಟಕ್ಕೆ ಮತ್ತು ಸಾಯಂಕಾಲ ಆರು ಗಂಟೆ ಆಗೋಗಿರುತ್ತೆ. ಒಂದು ಗಂಟೆನೂ ಕುತ್ಕೊಳಕ್ಕಾಗಲ್ಲ ಫ್ರೆಂಡ್. ಅದರಲ್ಲೇ ಸ್ವಲ್ಪ ಟೈಮ್ ತಕೊಂಡು ಈ ವಿಡಿಯೋ ಮಾಡ್ತೀನಿ ಫ್ರೆಂಡ್ ನಾನು. ಏನೋ ಒಂದು ಆಸೆ ಫ್ರೆಂಡ್, ಏನಾದರೂ ಇದರಲ್ಲಾದರೂ ನಾನು ಒಂದೇನಾದರೂ ಜನದ ಮೂಲಕ ಇನ್ನು ಏನಾದರೂ ಒಂದು ಸ್ವಲ್ಪ ಎದಕ್ಕಾದರೂ ಮುಟ್ತೇನೇನೋ ನಾನು, ನನಗೇನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೇನೋ ಅನ್ನೋ ಆಸೆಯಿಂದ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಣಗಿದಾವೆ ಇವು. ಮೊನ್ನೆ ನಮ್ಮ ಮನೆಯವರು ಕೊಯ್ದು ಇಟ್ಟಿದ್ರು, ಎಲ್ಲ ಒಣಗ್ಬಿಟ್ಟಿದಾವೆ. ಇದು ತಗೊಂಡೋಗಿ ಹಾಕೊಂಡ್ರೆ ಒಲೆಗೆಲ್ಲ ಬರುತ್ತೆ. ಬಾರೋ, ಇದಿಷ್ಟು ಹಾಕ್ಬಾರೋ ಹಸಿ. ಇದೇ ಕೆಲಸ ನೋಡಿ ಫ್ರೆಂಡ್ ಮನೇಲಿ. ಒಂದ್ ದಿನದ ಮಟ್ಟಿಗೂ ಯಾವುದೂ ಫುರ್ಸತ್ತಿರಲ್ಲ. ಏನ್ ಮಾಡ್ತೀರಾ ಫ್ರೆಂಡ್ ಮತ್ತೆ? ಏನಾದರೂ ಮತ್ತೆ ಕಷ್ಟಪಟ್ಟರೆ ಅಲ್ಲ ಫ್ರೆಂಡ್ ಏನಾದರೂ ಆಗೋದು. ಇಲ್ಲ ಅಂದರೆ ಮನೇಲಿ ಕುಂತ್ರೆ ಏನು ಮಾಡ್ತಾರೆ ಫ್ರೆಂಡ್? ಅವರು ಇಡೀ ದಿನ ಕೂಲಿ ಹೋಗ್ತಾರೆ. ಒಬ್ಬರಿಂದ ಎಷ್ಟು ಸಾಧ್ಯ ಫ್ರೆಂಡ್? ನಾವು ಒಂದು ಸ್ವಲ್ಪ ಏನಾದರೂ ಕಷ್ಟಪಟ್ಟರೆ ಸ್ವಲ್ಪ ಮನೆಗೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಏನು ಗದ್ದೆ ಇಲ್ಲ ಏನಿಲ್ಲ, ಮತ್ತೆ ಏನು ಮಾಡೋದು ಫ್ರೆಂಡ್? ಇದರಲ್ಲೇ ಏನಾದರೂ ಮಾಡ್ಕೊಂಡು ಜೀವನ ಸಾಗಿಸ್ಬೇಕಲ್ಲ. ಕಷ್ಟಪಟ್ಟರೆ ಎಲ್ಲ ಇದೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಈಗ ಕೆಲಸ ಆಯಿತು, ಅದಕ್ಕೆ ಸುಮ್ಮನೆ ಕುಂತಿದ್ದೆ. ಈಗ ಮತ್ತೊಂದು ನಿಮ್ಮ ಜೊತೆ ನಾನು ಒಂದು ಹಾಡು ಶೇರ್ ಮಾಡ್ಕೊಂಡು ಬೇಕಂತ ಮಾಡಿದ್ದೇನೆ. ನನ್ನ ಹಾಡು ಯಾವುದಂದರೆ ತವರೂರ ಮನೆ ನೋಡ ಬಂದೆ ಅಂತ ಹಾಡೊಂದು. ಅದೇನೋ ನನಗೆ ತುಂಬ ಇಷ್ಟ ಹಾಡೋದಕ್ಕೆ ಹಾಡ್ತಾ ಇದ್ದೇನೆ. ಅದು ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಹಾಗೂ ನಮಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಮೂಲಕ ನಮಗೆ ಸಪೋರ್ಟ್ ಆದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹತ್ತು ಹದಿನಾಲ್ಕು ವರ್ಷಗಳಿಂದೆ ಹೆತ್ತ ತಾಯಿ ತಂದೆ ಪ್ರೀತಿ ಹಿಂದೆ. ಹತ್ತು ಹದಿನಾಲ್ಕು ವರ್ಷಗಳಿಂದೆ ಹೆತ್ತ ತಾಯಿ ತಂದೆ ಪ್ರೀತಿ ಹಿಂದೆ. ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಅದು ಎತ್ತ ಹೋದರೂ ಕನಸಾಗಿದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದೆ ರಂಗೋಲಿ ಬಾಗಿ ಇಡುತ್ತಿದ್ದೆ ನಾನಾ ಥರದಲ್ಲಿ. ಬಾಗಿಲ ಮುಂದೆ ರಂಗೋಲಿ ಬಾಗಿ ಇಡುತ್ತಿದ್ದೆ ನಾನಾ ಥರದಲ್ಲಿ. ಅದು ಹೇಗೆ ಮರೆಯಲಿ ಮನಸ್ಸಲ್ಲಿ, ಅದು ಮರೆಯಾಗಿ ಬಾಳಿನಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ನೋಡಿ ಫ್ರೆಂಡ್, ಇಷ್ಟು ಬರ್ತಿತ್ತು, ಅದಕ್ಕೆ ಹಾಡಿದೆ. ನನ್ನ ಹಾಡು ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನನ್ನ ಹಾಡು ಹೇಗಿದೆ ಅಂತ ಹೇಳಿ ಫ್ರೆಂಡ್.